ಹಾಯ್ ಫ್ರೆಂಡ್ಸ್, ಕೊಡಗು ಜಿಲ್ಲೆ ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ವ್ಯಾಪಕ ಮಳೆಯಾಗಿದ್ದು ಮತ್ತು ಇನ್ನು ಮಳೆಯಾಗುತ್ತಿದ್ದು, ಇದರ ಪರಿಣಾಮ ಕಾವೇರಿ ನದಿಗೆ ನೀರಿನ ಪ್ರಮಾಣ ಅಧಿಕವಾಗಿದೆ. ಹಾಗೂ ಹಾರಂಗಿ ಜಲಾಶಯ ಇನ್ನೂ ತುಂಬಿಲ್ಲ, ಆದರೂ ಕೂಡ ಕೆ ಆರ್ ಎಸ್ ಜಲಾಶಯಕ್ಕೆ ಹತ್ತು ಸಾವಿರ ಕ್ಯೂಸೆಕ್ಗಿಂತ ಅಧಿಕ ಒಳಹರಿವು ಬರುತ್ತಿದೆ. ಈ ಹಾರಂಗಿ ಜಲಾಶಯ ಮತ್ತು ಕೆ ಆರ್ ಎಸ್ ಜಲಾಶಯ ಮಧ್ಯದ ಪ್ರದೇಶದಲ್ಲಿ ಉತ್ತಮ ಮಳೆಯಾಗಿದೆ. ಇದರಿಂದ ಕೆ ಆರ್ ಎಸ್ ಡ್ಯಾಮ್ನ ಒಳಹರಿವು ಮತ್ತು ಡ್ಯಾಮ್ನ ನೀರಿನ ಮಟ್ಟ ಭಾರೀ ಹೆಚ್ಚಳವಾಗಿದೆ. ಕೆ ಆರ್ ಎಸ್ ಡ್ಯಾಮ್ನ ಇಂದಿನ ಒಳಹರಿವು ಮತ್ತು ಡ್ಯಾಮ್ನ ನೀರಿನ ಮಟ್ಟ ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ನಾವು ಕರ್ನಾಟಕ ಸ್ಟೇಟ್ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟಿಂದ ತೆಗೆದುಕೊಳ್ಳಲಾಗಿದೆ. ಕೆ ಆರ್ ಎಸ್ ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ ಒಂದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಅಡಿ ಇದೆ. ಪ್ರೆಸೆಂಟ್ ಕೆ ಆರ್ ಎಸ್ ಡ್ಯಾಮ್ನ ವಾಟರ್ ಲೆವೆಲ್ ತೊಂಬತ್ತೆರಡು ಪಾಯಿಂಟ್ ಮೂರು ಅಡಿ ಇದೆ. ಕೆ ಆರ್ ಎಸ್ ಡ್ಯಾಮ್ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು T M C. Present K R S ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ ಹದಿನಾರು ಪಾಯಿಂಟ್ ನಾಲ್ಕು ಒಂದು T M C. K R S ಡ್ಯಾಮ್ನ ಇಂದಿನ ಒಳಹರಿವು ಹನ್ನೆರಡು ಸಾವಿರದ ಐದುನೂರ ಹದಿನಾರು ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ. ಇನ್ನು ಕೆ ಆರ್ ಎಸ್ ಡ್ಯಾಮ್ನಿಂದ ಇಂದು ನಾಲ್ಕು ನೂರ ಎಪ್ಪತ್ತೆಂಟು ಕ್ಯೂಸೆಕ್ಸ್ ನೀರಿನ ಹೊರಹರಿವು ಇದೆ.